ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು? ಅಲ್ಲೇ ಆಯ್ತು, ಕೂತ್ಕೊಳ್ರಿ ಸುಮ್ಮನೆ ಮಧ್ಯೆ ಅಲ್ಲೇ ಎದ್ದಾಡ್ರಿ, ಕೂತ್ಕೊಳ್ರಿ. ಮಾತಾಡಿದ್ರಿ ನೀವು, ಕೂತ್ಕೊಳ್ರಿ.
ಇನ್ಕ್ವೈರಿ ಆರ್ಡರ್ ಅಂದ್ರೆ ಅಕ್ರಮ ಆಗಿದೆ,
ನಾನು I am not going to reply.
ಅಕ್ರಮ ಆಗಿದೆ,
I am not yielded.
ನೋಡ್ರಿ
ನೀವು
ನೋಡಿ, ಒಂದ್ ನಿಮಿಷ.
ಯಾವ್ದೋ ಕಡತಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ರಿ.
ಏ ರವಿಕುಮಾರ್, ನೀವು ತಡೀರಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ ಬಿಡಿ,
ಅಕ್ರಮ ಆಗಿದೆ
ಯಾವ್ದೋ ಕಡತಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ರೆ
ನಾ ಹೇಳ್ತೀನಿ ಬಿಡಿ,
ಮಾತಾಡಿದ್ದೀರಿ, ಉತ್ತರ ಕೊಡಕ್ ಹೇಳ್ಬೇಕು,
ಮುಖ್ಯಮಂತ್ರಿಗಳು ರಿಪ್ಲೈ ಬೇಕು. ರವಿ ಅವರೇ ಕೂಡ್ರಿ,
ನಾ
ಕೊಡ್ಬೇಕು, ಉತ್ತರ
ಮಧ್ಯದಲ್ಲಿ ಯಾಕೆ
ಹೇಳ್ತೀನಿ, ನೀವ್ಯಾಕೆ ಹೇಳ್ತೀರಿ?
ಕೊಡ್ಬೇಕು, ಕೇಳ್ಬೇಕು
ಮಾತಾಡ್ತಾ ಇದ್ರಿ?
ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಉತ್ತರನ.
ನೋಡಿ ರವಿಕುಮಾರ್, ನಿಮಗೆ ಹೇಳಿ ನಾನು ನನ್ನ ಅನುಮತಿ ಇಲ್ದ ಮಾತಾಡಬಾರ್ದು ಅಂತ ಹೇಳಿ. ನಡು ನಡು ಎದ್ದು ಮಾತಾಡಿದ್ರೆ ಕಡ್ತಕ್ ಹೋಗಂಗಿಲ್ಲ. ನಡು ನಡು ಡಿಸ್ಟರ್ಬ್ ಮಾಡಿ ಮುಗಿದ್ಕೊಂಡು ಪಾಯಿಂಟ್ ಮಾಡ್ಕೋರಿ, ಮುಗಿದ ನಂತರ ಕೇಳಿ. ಈಗ ಮಾತಾಡ್ಬೇಡಿ, ಕೂತ್ಕೊಳ್ಳಿ. ಕೂಡಿ ಕೂಡಿ, ನಾ ಕೊಡುದಿಲ್ಲ, ನಾ ಅಲೋ ಮಾಡಂಗಿಲ್ಲ. ಮಾತಾಡಿ, ಕೂಡಿ ಕೂಡಿ.
ಅಲ್ಲ, ಎಂಕ್ವೈರಿಗೆ ಯಾಕೆ ಆರ್ಡರ್ ಮಾಡ್ಬೇಕು ಸಭಾಪತಿಗಳೇ ಮತ್ತೆ?
ಏ ಅವರು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ.
ರೇ ಕೊಡ್ರಿ, ಸಭಾಪತಿಗಳಿಗೆ ಆದ್ರೂ ಗೌರವ ಕೊಡ್ರಿ, ಸಭಾಪತಿಗಳಿಗೆ ಆದ್ರೂ ಗೌರವ ಕೊಡಿ, ಕೂಡಿ ಮಾತಾಡ್ತಾ
ಏ ಕೂಡ್ರಿ, ಸಭಾನಾಯಕರ ಹೇಳಿ ಇವರೆಲ್ಲ
ಮತ್ತು ಹಣ ಯಾಕೆ
ಇದಾರಲ್ಲ ಅವರು.
ನೋಡಿ.
ಸಿಕ್ಕಿದೆ
ಏಯ್ ಮಾತಾಡ್ಲಿ ಬಿಡ್ರಿ, ಅವ್ರೇನು ಅವ್ರು ಮಾತಾಡಕ್ ಅವಕಾಶ ಇದೆಯಾ?
ಏ ನಾಗರಾಜ್, ನಾಗರಾಜ್,
ಏ ಕೂಡ್ರಿ ರವಿಕುಮಾರ್,
ಮಾತಾಡ್ಲಿ ಬಿಡ್ರಿ.
ಸಭಾಪತಿಗಳೇ?
ಕೂಡ್ರಿ,
ನಾಗರಾಜ್,
ಏನು ಇವರು ಇವರು
ಸಭಾಪತಿಗಳಿಗಾದ್ರೂ ಗೌರವ ಕೊಡಿ,
ನಾಗರಾಜ್,
ಇವರು ಒಬ್ರೇನಾ ಕೌನ್ಸಿಲ್
ಏ
ಸಭಾಪತಿಗಳೇ ಕೂಡ್ಲಿಕ್ಕೆ ಹೇಳಿ ಅವ್ರಿಗೆ.
ಬಂದಿರೋರು?
ಕೂಡಿ, ಒಂದ್ ನಿಮಿಷ ಕೂಡ್ರಿ.
ಅವ್ರಿಗೆ ಎಷ್ಟು ಹಕ್ಕಿದೆ, ಇವ್ರಿಗೂ ಅಷ್ಟೇ ಹಕ್ಕಿದೆ.
ನೋಡಿ, ಏ ಐವನ್ ನೋಡಿ, ಮುಖ್ಯ ಮುಖ್ಯ ಕೇಳಿ ಕೇಳಿ, ಮುಖ್ಯ ಕೇಳಿ.
ನೀವು ಮದ್ ಮಧ್ಯೆ ಇದ್ರೆ ಅವರು ಮದ್ ಮಧ್ಯೆ ಎದ್ದು ಹೇಳ್ತಾರೆ.
ಸಭಾಪತಿಗಳೇ,
ನೀವ್ಯಾಕೆ ಹೇಳ್ತೀರಿ? ನೀವು ಇಲ್ಲಿ ಕೇಳಿ.
ಮೊನ್ನೆ ಸಿಟಿ ರವಿ ಅವರು 1.5 ಗಂಟೆ 2 ಗಂಟೆ ಮಾತಾಡಿದ್ರು, ಎಲ್ಲ ನಮ್ಮ ಸದಸ್ಯರು ಕುಂತಿದ್ದಿಲ್ವಾ?
ಹಂಗಾರೆ ನಾ ಸ್ಟಾಪ್ ಮಾಡಿಬಿಡ್ತೀನಿ ನೋಡಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಮಾತಾಡ್ಬೇಕಾದ್ರೆ ಮಾತಾಡುವಂತದ್ದು ಏನು ಅವಶ್ಯಕತೆ ಇದೆ ಅವರಿಗೆ?
ಏ ನಾಗರಾಜ್, ಏನದು?
ಉತ್ತರ ಕೊಡ್ತಾ ಇದ್ದಾರೆ.
ಎದಕ್ಕೆ ಹೇಳ್ತೀರಿ ನೀವು? ಎದಕ್ಕೆ ಹೇಳ್ತೀರಿ?
ಇದು ಮಾನವೀಯ ಸಂದೇಶದ ಜನವಾಹಿನಿ.